ಬಿಡು, ತೆಗಿತೀನಿ ಬಿಡು.
ಅಂತ ಅವ್ರ ತಂದೆಗಿನ್ನೂ ಹತ್ತು ವರ್ಷ ಸರ್ವಿಸ್ ಇತ್ತು ಸರ್. ಹತ್ತು ವರ್ಷ ಸರ್ವಿಸ್ ಇದೆ. ಎಲ್ಲದರನ್ನೇ ಅದೇ ಬಿದ್ದಾಗ ನನಗೆ ಎರಡು ಮಕ್ಕಳ ಎಜುಕೇಷನ್ ನಾನು ಏನು ಮಾಡಲಿ ಸರ್? ನಾನು ನನಗೆ ನಾನು ಹೋಗ್ತಾ ಇರೋದು ಜಿಲ್ಲಾ ಅಂಗವಿಕಲರ ಕಲ್ಯಾಣ ಇಲಾಖೆಯಲ್ಲಿ ಔಟ್ಸೋರ್ಸಲ್ಲಿ ನಾನು ಕೆಲಸ ಮಾಡ್ತೀನಿ. ಟೆಂಪ್ರರಿ ಕೆಲಸ, ಟ್ವೆಲ್ ತೌಸಂಡ್ ಸ್ಯಾಲ್ರಿ ನಂದು ಅಷ್ಟೇ. ಆ ಸ್ಯಾಲ್ರಿ ತೊಗೊಂಡು ಎರಡು ಮಕ್ಕಳ ಎಜುಕೇಷನ್ ಲಕ್ಷಗಟ್ಟಲೆ ಫೀಸ್ ಕಟ್ಟಬೇಕು. ಹಿಂಗಿರುವಾಗ ನಾನೇನು ಮಾಡಲಿ ಸರ್? ಅದೇ ನನ್ನ ಸಮಸ್ಯೆ ಆಗಿರೋದು. ತನ್ನ ಅವ್ರ ತಂದೆನೂ ಹೋಗ್ಬಿಟ್ರು. ಈ ಥರ ಹಗರಣ ಮಾಡಿ ಯಾರ್ದೋ ಅಪವಾದಕ್ಕೆ ನಮ್ಮ ಮನೇಲಿ ಬಲಿ ಆಗ್ಬಿಟ್ರಲ್ಲ ಸರ್. ಈಗ ಅವ್ರವ್ರು ಸರಿ ಆಗ್ತಾರೆ, ನಾವೇನು ಮಾಡ್ಬೇಕು ಸರ್? ನಾವು ಕಳ್ಕೊಂಡವ್ರು ಏನು ಮಾಡ್ಬೇಕು? ನಮಗೇನಿದೆ ಇದರಲ್ಲಿ? ನಮ್ಮ ಮನೇಲಿ ಜೀವ ಹೋಯ್ತು ಅಷ್ಟೇ, ನಮಗೆ ನಷ್ಟ ಆಗಿರೋದಿಲ್ಲ. ಈಗ ಇಬ್ಬರು ಮಕ್ಕಳ ಎಜುಕೇಷನ್ ನಾನು ಏನು ಮಾಡಲಿ ಸರ್? ಅದನ್ನೇ ನಾವು ಕೇಳ್ತಾ ಇರೋದು ಸರ್ ನಮಗೆ.
ಇಲ್ಲ, ಭರವಸೆ ಸರ್ಕಾರಕ್ಕೆ ಅದಕ್ಕೆ ಬಂದು ಮಾಡ್ತೇವೆ. ಹ್ಞೂ.
ಒಂದ್ ನಿಮಿಷ, ಒಂದ್ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದು ಇಂಥ ಗಂಭೀರ ಪ್ರಕರಣವಾಗಿ ಇಡೀ ರಾಜ್ಯ ಇವತ್ತು ಸರ್ಕಾರದ ಕಡೆ ನೋಡ್ತಾ ಇರುವಾಗ, ಭ್ರಷ್ಟಾಚಾರವನ್ನ ರಾಜಾರೋಷವಾಗಿ ಮಾಡಿ ಪರಿಶಿಷ್ಟ ಪಂಗಡದ ಎಂಬತ್ತೇಳು ಕೋಟಿ ರೂಪಾಯಿ ಅಕ್ರಮ ವಂಚನೆ ಆಗಿರುವಾಗ ಡೆತ್ ನೋಟಿನ ಆಧಾರದಲ್ಲಿ ಎಫ್ ಐ ಆರ್ ಆಗಿದೆ. ಆದ್ರೆ ಒಬ್ಬರೇ ಒಬ್ಬರನ್ನು ಬಂಧಿಸಿಲ್ಲ, ಒಬ್ಬರನ್ನು ಕೂಡ ಬಂಧಿಸಿಲ್ಲ. ಪೆನ್ಡ್ರೈವ್ ಬಗ್ಗೆ ತನಿಖೆ ಮಾಡಿ ಅಂತ ಹೇಳಿದೆ, ಅದೇನಂತ ಅವ್ರ ಕುಟುಂಬಕ್ಕಾದ್ರೂ ತೋರಿಸ್ಬೇಕಲ್ಲ, ಅದನ್ನು ಕೂಡ ಮಾಡಿಲ್ಲ. ಒಟ್ಟಾರೆ ಈ ಭ್ರಷ್ಟಾಚಾರವನ್ನು ಮುಚ್ಚಿ ಹಾಕಲಿಕ್ಕೆ ಮತ್ತು ಆಕ್ರಮ ಮಾಡಿದಂತ ಮಂತ್ರಿಗಳನ್ನ ರಕ್ಷಣೆ ಮಾಡಲಿಕ್ಕೆ ಸಿದ್ದರಾಮಯ್ಯನವರ ಸಚಿವ ಸಂಪುಟ ಪ್ರಯತ್ನ ಮಾಡ್ತಾ ಇದೆ ಅನ್ನೋ ಒಂದು ಜಗಜ್ಜಾಹೀರಾಗಿದೆ. ಆ ಕಾರಣಕ್ಕೆ ನಾನು ಆಗ್ರಹ ಪಡಿಸ್ತೇನೆ ಸಿದ್ದರಾಮಯ್ಯನವರಿಗೆ, ತಕ್ಷಣ ಮಂತ್ರಿಗಳ ರಾಜೀನಾಮೆಯನ್ನು ತಗೊಳ್ಳಿ ಅಥವಾ ಅವ್ರನ್ನ ವಜಾ ಮಾಡಿ, ಸಿ ಸಿ ಬಿ I ತನಿಖೆಗೆ ಅಥವಾ ಹೈಕೋರ್ಟ್ ನಿವೃತ್ತ ಮುಖ್ಯ ನ್ಯಾಯಮೂರ್ತಿಗಳಿಂದ ತನಿಖೆ ನಡೆಸಿ, ಅದೆರಡೂ ಆಗದೆ ಇದ್ರೆ ನಿಮ್ಮ ರಾಜೀನಾಮೆ ಕೇಳ್ತೇವೆ.
ಪ್ರಜ್ವಲ್ ಪೆಂಡ್ರೈವ್ ಆಸಕ್ತಿ ತೋರಿಸ್ತಾ ಇಲ್ಲ ಅಂತ.
ಅಲ್ಲ, ಪ್ರಜ್ವಲ್ ಪೆನ್ಡ್ರೈವ್ ಇರುವಂತ ಆಸಕ್ತಿ ಈ ಪೆನ್ಡ್ರೈವ್ ತೋರಿಸ್ತಾ ಇಲ್ಲ ಅಂತೇಳಿ ಜನ ಹೇಳ್ತಾರೆ. ಅದು ಸಿದ್ದರಾಮಯ್ಯನವರು ಮತ್ತು ಗೃಹ ಮಂತ್ರಿಗಳು ಅರ್ಥ ಮಾಡ್ಕೊಳ್ಬೇಕು ಅನ್ನೋದು ನನ್ನ ಆಗ್ರಹ ಇದೆ.
ವಿರೋಧ ಪಕ್ಷವಾಗಿ BJP ಸಾಂತ್ವನ ಮನೆ ಭೇಟಿಗೆ ಅಷ್ಟಿಗೆ ಸೀಮಿತವಾಗುತ್ತಾ ಅದು ಹೋರಾಟ ಮುಂದುವರಿಯುತ್ತಾ?
ಸಹಜವಾಗಿ ಇವತ್ತು ಹೋರಾಟವನ್ನು ಕೈಗೆತ್ತಿಕೊಳ್ಬೇಕು ಅಂತೇಳಿ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ. ಕಣ್ಣು ಕಿವಿ ಇಲ್ಲದೆ ಇರುವಂತಹ ಸರ್ಕಾರ ಜೊತೆಯಲ್ಲಿ ನಾವು ವಿರೋಧ ಪಕ್ಷವಾಗಿ ಕೆಲಸ ಮಾಡ್ತಾ ಇದ್ದೇವೆ ಅನ್ನೋದು ನಮಗೂ ಗೊತ್ತಿದೆ. ಆದ್ರೂ ಕೂಡ ಈ ಮಂತ್ರಿ ಸಚಿವ ರಾಜೀನಾಮೆ ಕೊಡುವವರೆಗೆ, ಇದನ್ನ ಒಂದು ಸೂಕ್ತವಾದಂತ ನ್ಯಾಯಸಮ್ಮತವಾದ ತನಿಖೆ ಮಾಡುವವರೆಗೆ ನಮ್ಮ ಹೋರಾಟ ಮುಂದುವರಿಯುತ್ತೆ. ನಾಡಿದ್ದಿನ ವಿಧಾನಸಭೆ ವಿಧಾನ ಪರಿಷತ್ತಿನ ಕಾರ್ಯಕಲಾಪದಲ್ಲಿ ಇದನ್ನು ಪ್ರಥಮ ಹಂತದಲ್ಲಿ ತೆಗೆದುಕೊಂಡು ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತೇವೆ. ಒಂದು ಸರ್ಕಾರ ರಾಜೀನಾಮೆ ಕೊಡಬೇಕು, ಇಲ್ಲದಿದ್ರೆ ಈ ಬಡವರಿಗೆ ನ್ಯಾಯ ಕೊಡಬೇಕು.
ರಾಜ್ಯಪಾಲರಿಗೆ ದೂರು ಕೊಡೋದು.
ಸಹಜವಾಗಿ ಅದರ ಬಗ್ಗೆ ಯೋಚನೆ ಮಾಡುವಂತ ಕಾಲ ಬಂದಿದೆ. ಸರ್ಕಾರ ಏನಾದರೂ ತಕ್ಷಣ ಕ್ರಮ ಕೈಗೊಂಡ್ರೆ ನಾವೇನ್ ಮಾಡ್ಬೇಕು ಅಂತ ತೀರ್ಮಾನ ಮಾಡ್ತೇವೆ. ಕೈಗೊಳ್ಳದೇ ಇದ್ರೆ ರಾಜ್ಯಪಾಲರಿಗೆ ದೂರು ಕೊಡುವಂತ ವಿಚಾರವನ್ನು ಕಾಯ್ದಿರಿಸಿಕೊಂಡಿದ್ದೇವೆ.